ಎಲ್ಲ ಪತ್ರಿಕಾ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಸುಮಾರು ಜನರಿಗೆ ನಾನು ಗೊತ್ತಿದ್ದೇನೆ, ಆದರೆ ಕೆಲವು ಮಂದಿ ಹೊಸ ಮುಖಗಳು ಕಾಣಿಸ್ತಾ ಇದ್ದಾವೆ ಇಲ್ಲಿ. ಆ್ಯಕ್ಚುಲಿ ನಾನು ಹಾವೇರಿಯವನೇ, ಡಾಕ್ಟರ್ ರಾಜ್ಕುಮಾರ್ ಮರೋಳ್ ಅಂತ. ಈಗ 5 ವರ್ಷದಿಂದ ನಾನು ಕಾರವಾರ ಮೆಡಿಕಲ್ ಕಾಲೇಜಲ್ಲಿ professor and head of the department ಅಂತಂದು ಸೇವೆ ಸಲ್ಲಿಸ್ತಾ ಇದ್ದೀನಿ. ಅದಕ್ಕೆ ಪ್ರಸಿದ್ಧ ವೈದ್ಯರು ಮೈಸೂರಿಂದ ಡಾಕ್ಟರ್ ನಾರಾಯಣಪ್ಪನವರು, ನಮ್ಮ ರಾಜ್ಯದ ಈ ಮಕ್ಕಳ ವೈದ್ಯರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಶಂಕರ್ ಪಾಟೀಲ್ ಅವರು, ಬಿಜಾಪುರದವರವರು, ಅವರು ಭಾಗವಹಿಸ್ತಿದ್ದಾರೆ. ಆಮೇಲೆ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ನಮ್ಮ ಡೀನ್ರಾದಂಥ ಡಾಕ್ಟರ್ ಪ್ರದೀಪ್ ಕುಮಾರ್ ಅವರು, ಜಿಲ್ಲಾ ಸರ್ಜನ್ರಾದಂಥ ಡಾಕ್ಟರ್ ಪರಮೇಶ್ ಹಾವನೂರ್ ಅವರು ಸಹ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಇದು ಏನಪ್ಪ ಅಂದರೆ, ಇಲ್ಲಿ ನಮ್ಮದು ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಕಾರ್ಯಕ್ರಮದ್ದು ಈ ರೀಸೆಂಟ್ ಅಡ್ವಾನ್ಸ್ ಅಂತ ಇರ್ತಾವೆ, ಇತ್ತೀಚಿನ ಬೆಳವಣಿಗೆಗಳು ಈ ನಮ್ಮ ಸಾಂಕ್ರಾಮಿಕ ರೋಗಗಳ ವಿಷಯದಲ್ಲಿ. ಅದರ ಬಗ್ಗೆ ಎಸ್ಪೆಷಲಿ ಈ PG ಸ್ಟೂಡೆಂಟ್ಸಿಗೆ ಮತ್ತು ಪ್ರಾಕ್ಟೀಸಿಂಗ್ ಡಾಕ್ಟರ್ಸ್, ಎಸ್ಪೆಷಲಿ ಮಕ್ಕಳ ವೈದ್ಯರ ಪ್ರಾಕ್ಟೀಸ್ ಮಾಡ್ತಿರ್ತಾರಲ್ಲ ಅವರಿಗೆ ಇದರ ಬಗ್ಗೆ ರೀಸೆಂಟ್ ಅಡ್ವಾನ್ಸ್ ಏನದಾವ ಅದ್ರ ಬಗ್ಗೆ ತಿಳಿ ಹೇಳಬೇಕು ಅನ್ನೋದು ಇದರ ಉದ್ದೇಶ ಇದೆ. ಆಮೇಲೆ ಈ PG students, ಸ್ನಾತಕೋತ್ತರ ವಿದ್ಯಾರ್ಥಿಗಳು ಕೆಲವೊಂದು ಸಂಶೋಧನೆಗಳನ್ನು ಮಾಡ್ತಿರ್ತಾರೆ. ಅವರು ತಮ್ಮ ವಿಷಯವನ್ನು ಇದರಲ್ಲಿ ಮಂಡಿಸ್ತಾ ಇದ್ದಾರೆ. ಪೋಸ್ಟರ್ ಪ್ರೆಸೆಂಟೇಷನ್ ಆಯಿತು, ಇಲ್ಲ ಪೇಪರ್ ಪ್ರೆಸೆಂಟೇಷನ್ ಅಂತಂದು ಪ್ರೆಸೆಂಟ್ ಮಾಡಿ ಅವರ ಸಂಶೋಧನೆಯನ್ನು ಇದರಲ್ಲಿ ಸುಮಾರು 45 ಸ್ನಾತಕೋತ್ತರ ವಿದ್ಯಾರ್ಥಿಗಳು ಇದು ಮಂಡಿಸ್ತಾ ಇದ್ದಾರೆ. ಆಮೇಲೆ ನಾವು ಒಂದು ಇಲ್ಲೇ ಹಾವೇರಿಯಲ್ಲಿ ಅಷ್ಟೇ ಅಲ್ಲ, ಈಗ ಬೇರೆ ಕಡೆಯೂ ಇದ್ರ ಬಗ್ಗೆ ನಾವು ಜ್ಞಾನವನ್ನು ಹರಡಬೇಕು. ಅದಕ್ಕೆ ಒಂದು ಮಾಡೆಲನ್ನು ರೆಡಿ ಮಾಡಿದ್ದೇವೆ. ಬೇರೆ ಬೇರೆ ವೈದ್ಯಕೀಯ ಕಾಲೇಜುಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಅದನ್ನು ನಾವು ಆ ಮಾಡೆಲನ್ನು ಇದ್ರ ಬಗ್ಗೆ ಎಲ್ಲರಿಗೂ ಜ್ಞಾನ ಬರಲಿ ಅನ್ನೋದಕ್ಕೆ ಆ ಮಾಡೆಲ್ನ ರಿಲೀಸ್ ಮಾಡ್ತಾಯಿದ್ದೀವಿ ಅವತ್ತೆ. ಇನ್ನು ಆಯ್ತಪ್ಪ, ನಿಮಗೆ ವೈದ್ಯರಿಗೆ ಎಲ್ಲ ಮಾಡ್ಕೊಂಡ್ರಿ ಮತ್ತು ಸಾರ್ವಜನಿಕರಿಗೆ ಏನು ಅಂತಂದು ನೀವು ಕೇಳ್ಬೋದು. ಅದಕ್ಕೆ ಸಾರ್ವಜನಿಕರಿಗೆ ಒಂದು ಪುಸ್ತಕವನ್ನು ನಾವು ಬಿಡುಗಡೆ ಮಾಡ್ತಾಯಿದ್ದೇವೆ. ಏನಪ್ಪ ಅಂತಂದರೆ, ಅದು ಹುಟ್ಟಿದಾಗಿನಿಂದ 5 ವರ್ಷದ ಮಕ್ಕಳು ಏನು ಹೆಂಗೆ ಬೆಳೆಸಬೇಕು. ಈಗ ತಂದೆ ತಾಯಿಗಳಿಗೆ ಎಸ್ಪೆಷಲಿ ಈ ಮೊದಲು 5 ವರ್ಷ ಏನಿರ್ತದಲ್ಲ, ತುಂಬ ಅತಿ ಪ್ರಾಮುಖ್ಯವಾದಂಥ ದಿನಗಳು ಅವು. ಆವಾಗ ಮಗು ಚೆನ್ನಾಗಿ ಬೆಳೀತಪ್ಪ ಅಂತಂದ್ರೆ ಮುಂದೆ ಮಗು ಉತ್ತಮ ನಾಗರಿಕನಾಗಿ ಕೆಲಸ ಮಾಡ್ತದೆ. ಅದಕ್ಕೆ ಆ ಬುಕ್ಕನ್ನು ನಾನೇ ಬರೆದಿದ್ದೇನೆ. ಈಗ ಹಾವೇರಿಯಲ್ಲಿ ನಾವು ಮೊಟ್ಟ ಮೊದಲ ಬಾರಿಗೆ ಈ ರಾಜ್ಯ ಮಟ್ಟದ ಒಂದು ವೈದ್ಯರ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಇದು ಈ ಹಿಂದೆ ಯಾವಾಗ ಆಗಿಲ್ಲ. ಇದು ಒಂದು ಯುನಿಕ್ ಪ್ರೋಗ್ರಾಮ್ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಇಲ್ಲಿ ನಮ್ಮ ಇವು ಎಲ್ಲ ಇದಕ್ಕೆ ಬೇಕಾದಂಥ ಒಂದು ಆಡಿಟೋರಿಯಮ್ ಆಯಿತು, ಒಂದು ವೈಜ್ಞಾನಿಕವಾದಂಥ ವಸ್ತುಗಳಾಯಿತು, ಅವು ಏನು ಹೆಚ್ಚು ಸಿಗಂಗಿಲ್ಲ ಇಲ್ಲಿ. ಆದರೂ ಸಹ ನಾವು ಒಂದು ದುಸ್ಸಾಹಸ ಅಂತಾರಲ್ಲ, ಆ ಥರ ದುಸ್ಸಾಹಸಕ್ಕೆ ಕೈ ಹಾಕಿ ಮಾಡ್ತಾಯಿದ್ದೇವೆ. ಈಗ ಸುಮಾರು 3 ತಿಂಗಳಿಂದ ಈ ಕೆಲಸವನ್ನು ನಾವು ಶುರು ಮಾಡಿದ್ದೇವೆ. ಆದರೂ ಎಲ್ಲರ ಕೋಆಪ್ರೇಷನ್ನಿಂದ ಇದು ಒಂದು ಹಂತಕ್ಕೆ ಬಂದು ನಿಂತ್ಕೊಂಡದ. ಒಂದು 25ನೇ ತಾರೀಕು ಇದೇ ಸಂಡೇ ನಾವು ಈ ರಾಜ್ಯ ಮಟ್ಟದ ಮಕ್ಕಳ ವೈದ್ಯರ ಸಾಂಕ್ರಾಮಿಕ ರೋಗಗಳ ಘಟಕದ ಸಮ್ಮೇಳನವನ್ನು ಮಾಡ್ತಾಯಿದ್ದೇವೆ. ಅದು ಮೊದಲೇ ನಾವು ಈ ಕೊಳ್ಳಿ ಕಾಲೇಜ ನಲ್ಲಿ ಇದು GH college KLಇದು ಅಲ್ಲಿ ಮಾಡಬೇಕಂತ ಮಾಡಿದ್ವಿ. ಇದು ಅನ್ಎಕ್ಸ್ಪೆಕ್ಟೆಡ್ ಮಳೆ ಶುರುವಾಗಿದ್ದಕ್ಕೆ ನಾವು ಈಗ ಹಾವೇರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಅದನ್ನು ಶಿಫ್ಟ್ ಮಾಡಿದ್ದೀವಿ. ನಿನ್ನೆ ಅದು ಡಿಸೈಡ್ ಮಾಡಿದ್ವಿ. ಸೊ ಅಲ್ಲಿನೂ ಸಹ ಈ ಹಾವೇರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಇದು ಒಂದು ನಮ್ಮ ವೈದ್ಯಕೀಯ ಮಹಾವಿದ್ಯಾಲಯ ಹಾವೇರಿಯಲ್ಲಿ ಇರೋದರಿಂದ ಇದು ಒಂದು ಫಸ್ಟ್ ಪ್ರೋಗ್ರಾಮ್, ರಾಜ್ಯ ಮಟ್ಟದ ಒಂದು ಫಸ್ಟ್ ಪ್ರೋಗ್ರಾಮ್ ಅಂತಲೇ ನಾವು ಹೇಳ್ಬೋದು. ಇದರಲ್ಲಿ ಸುಮಾರು 300 ಜನ ಈ ಮಕ್ಕಳ ತಜ್ಞರು ಭಾಗವಹಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಮಕ್ಕಳ ತಜ್ಞರು ಬರ್ತಾ ಇದ್ದಾರೆ. ಅದು ಎದರಲ್ಲಪ್ಪ ಅಂದರೆ ಈ ಸಾಂಕ್ರಾಮಿಕ ರೋಗಗಳ ಅಲ್ಲಿ ಪರಿಣಿತಿ ಹೊಂದಿದವರು ಬರ್ತಾ ಇದ್ದಾರೆ. ಅದರಲ್ಲಿ 40 ಮಂದಿ ಡಾಕ್ಟರು ಫ್ಯಾಕಲ್ಟಿ ಅಂತಂದು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಸಂತ ಕಲಾತ್ಕರ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಅದರ ಜೊತೆ ರಾಷ್ಟ್ರೀಯ ಕಾರ್ಯದರ್ಶಿಗಳಾದಂಥ ಯೋಗೀಶ್ ಪಾರೇಖ್ ಅವರು ಮತ್ತು ಟ್ರೆಜರರ್ ಆದಂಥ ಅತನು ಭದ್ರಾ ಅವರು, ಇವರು ಬರ್ತಾ ಇದ್ದಾರೆ. ಮತ್ತು ಹಿಂದಿನ ರಾಷ್ಟ್ರಾಧ್ಯಕ್ಷರಾದಂಥ 2024ರ ರಾಷ್ಟ್ರಾಧ್ಯಕ್ಷರಾದಂಥ ನಮ್ಮ ಡಾಕ್ಟರ್ ಬಸವರಾಜ್ ಜೀವಿ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆ 2018ರ ರಾಷ್ಟ್ರಾಧ್ಯಕ್ಷರಾದಂಥ ಡಾಕ್ಟರ್ ಸಂತೋಷ್ ಸೋನ್ಸ್ ಅವರು ಡಾಕ್ಟರ್ ನವೀನ್ ಸಂಗೂರ್ ಮಠ ಅಂತ, ಇವರು ಡಾಕ್ಟರ್ ಲಕ್ಷ್ಮೀಪತಿ, ಡಾಕ್ಟರ್ ಬಸವರಾಜ್ ಕೊಳ್ಳಿ ಅವರು ಜಾಯಿಂಟ್ ಕೆಲಸ ಮಾಡ್ತಾಯಿದ್ದೀನಿ. ಇವರು ನಮ್ಮ ಡಾಕ್ಟರ್ ಬಾಲ್ಯ ಹೊಸರ್ ಅಂತ, ಈಗ ನಾವು ಸಮ್ಮೇಳನ ಮಾಡ್ತಾಯಿದ್ದೀವಲ್ಲ ಅದರ ಆರ್ಗನೈಸಿಂಗ್ ಚೇರ್ಪರ್ಸನ್ನು ಇವರು ಡಾಕ್ಟರ್. ಈಗ ನಾನು ನಮ್ಮ ಭಾರತೀಯ ಮಕ್ಕಳ ವೈದ್ಯರ ಸಂಘ ಅಂತ ಇದೆಯಲ್ಲ, ಅದರ ಒಂದು ಸಾಂಕ್ರಾಮಿಕ ರೋಗ ಘಟಕ ಅಂತ ಇದೆ.